Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ತುಂಬ ಜನ ಹೇಳ್ತಿರ್ತಾರೆ, ಲಕ್ಷಾಂತರ ಜಾತಕಗಳ ಪರಾಮರ್ಶೆ ಈಗೀಗಿಲ್ಲ, ನಾನು ಓಡಾಟ ಸುತ್ತಾಟ, ಅಜ್ಜ ಬೇರೆ ಸ್ವಲ್ಪ ಸುಸ್ತಾಗ್ಬಿಟ್ಟಿದೆ, ಎಲ್ಲೋ ಸಣ್ಣ ಕದಡಿಕೆ, ದಶ ಭುಕ್ತಿ ಇದೆಲ್ಲ ನೋಡ್ತಿರ್ತೇವೆ. ತಮ್ಮನ ಜೊತೆ ನಿಂತಿದ್ದೆ, ಡಾಕ್ಟರ್ ಸಮ್ ಕನ್ಸೈನ್ ಫಾರ್ಮ್ ಮೇಲೆ ಸೈನ್ ತಗೊಂಡ್ರು. ತಮ್ಮನ್ಗೆ ಹೇಳ್ದೆ, ಇಲ್ಲ ಕಣೋ, ಅಜ್ಜನಿಗೆ ಹೊರಡೋ ಸಮಯ ಬಂದಿದೆ, ಯಾರು ಯಾವುದನ್ನು ತಪ್ಪಿಸ್ಲಿಕ್ಕಾಗೋದಿಲ್ಲ, ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು, ಎಷ್ಟು ದಿನ ಅನ್ನತಕ್ಕಂಥದ್ದು ಅಷ್ಟೇ ಮಕ್ಕಳೇ, ಅಷ್ಟೇ. ಆದರೂ ಓಡುತ್ತಿರೋ ಈ ಒಂದು ರಭಸದಲ್ಲಿ ತುಂಬಾ ಜನ ಕೇಳೋ ಪ್ರಶ್ನೆಗಳು ನಾನು ನೋಡಿದ್ದೇನೆ. ಅದಕ್ಕೆ ಈ ರೀತಿ ಒಂದು ಪುಟ್ಟ ಪುಟ್ಟದಾಗಿ ಹುಡುಕಿ ಕೆದಕಿ ತಗೊಬಂದು ನಿಮಗೆ ಸಮರ್ಪಣೆ ಮಾಡ್ತಿದ್ದೇನೆ. ಒಂದು ಸ್ವಲ್ಪ ನಿಮ್ಮ ಒಂದು ದೈನಂದಿನ ಜೀವನ ಯಾತ್ರೆಯಲ್ಲಿ ಒಂದಷ್ಟು ಬೆಳಕು, ಒಂದಷ್ಟು ನೆಮ್ಮದಿ, ಒಂದಷ್ಟು ಸಮಾಧಾನ ನಿಮಗ್ ಸಿಕ್ಕರೆ ನನಗದಕ್ಕಿಂತ ಆನಂದವಿಲ್ಲ ಅನ್ನತಕ್ಕಂಥದ್ದು. ಸದಾ ಎಲ್ಲರೂ ಕೇಳೋದೇನು ಗೊತ್ತಾ, ಬೊಗಸೆ ಅಷ್ಟು ದುಡ್ಡು ನಮ್ಮ ಹತ್ರ ಯಾವಾಗಲೂ ಇರಬೇಕು ಗುರುಗಳೇ, ಖಾಲಿ ಕೈ ಇರಬಾರ್ದು. ಕೊಡುವಷ್ಟು, ಯಾರೋ ಬಂದು ಒಂದು 10 ರೂಪಾಯಿ ಅಷ್ಟಾದ್ರೂ ಕೊಡುವಷ್ಟಿರಬೇಕು, ಕೊಡುವಷ್ಟಿರಬೇಕು ಅಂಥದ್ದೊಂದು ಲೆಕ್ಕಾಚಾರ ಇರುತ್ತೆ. ಎಲ್ಲರೂ ಕೇಳೋದದೇ, ನಮ್ಮ ಹತ್ರ ಸದಾ ದುಡ್ಡಿರಬೇಕು ಅಂಥದಕ್ಕೆ ಒಂದು ಅದ್ಭುತವಾದಂಥ ಪರಿಷ್ಕಾರವನ್ನ ತಂದಿದ್ದೇನೆ. ಒಂದ ಸ್ತ್ರೀಯರು ನಿಮ್ಮ ವ್ಯಾನಿಟಿ ಬ್ಯಾಗ್ ಇದ್ರೆ ನಿಮ್ಮದು ಅಂತ ಒಂದು ಪರ್ಸ್ ಇಟ್ಕೊಂಡಿರ್ತೀರಲ್ವಾ, ಪುರುಷರಾದ್ರೂ ಅಷ್ಟೇ. ಅಯ್ಯೋ, ಒಬ್ಬೊಬ್ಬರು ಒಂದೊಂದು. ಇವತ್ತು ಮೆನ್ಸು ಪಾರ್ಲರು ಜಾಸ್ತಿ ಆಗ್ತಿದೆಯಾ, ಮೆನ್ಸು ಬ್ಯೂಟಿ ಪಾರ್ಲರ್. ಆಶ್ಚರ್ಯ ಅನ್ನಿಸ್ತು, ನಿಜವೇ. ಕಾಲಾಯ ತಸ್ಮೈ ನಮಃ. ಎಲ್ರಿಗೂ ಅವರವರ ಅಂದ ಚಂದ ಪುರುಷರಿಗೂ ಬಂದ್ಬಿಟ್ಟಿದೆ. ನಾವೊಂದು ಏನು ಹಚ್ತವ್ರಲ್ಲ, ಇವತ್ತಿಗೂ ಮುಖಕ್ಕೆ ವೆರಿ ರೇರ್. ಮನೇಲಿ ಬೈದಾಗ ನನ್ನ ಧರ್ಮಪತ್ನಿ ಇದೇನ್ರಿ ಇದು ಅನ್ನತಕ್ಕಂಥದ್ದಂದಾಗ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು hacking soap, cream, lotions very rare. ಏನಾದ್ರೂ ಅಕಸ್ಮಾತ್ ಹಚ್ಕೋತಿದ್ರೆ ನಮ್ಮ ಮನೆ ಮಕ್ಳು ಕೂಡ ನೋಡ್ತಾರೆ, ತಾತ, ಅಜ್ಜ, ಮಾಮ, ದೊಡ್ಡಪ್ಪ, ಚಿಕ್ಕಪ್ಪ ನೀವಾ ಅಂತ. ಅವ್ರ ಮುಂದ್ಗಡೆ ಹಚ್ಕೊಳ್ಳಲ್ಲ. ಆದ್ರೂ ಅಂದ್ರೆ ಮನುಷ್ಯ ತನ್ನ ಸ್ಟೇಟಸ್ಸು, ಚಿಂತನೆ, ವ್ಯಕ್ತಿತ್ವ, ಹಾವ ಭಾವ ಇವೆಲ್ಲವುಗಳಲ್ಲಿ ಬದಲಾವಣೆ ಕಾಣ್ತಿದ್ದಾನೆ. ಅದ್ರ ಜೊತೆಯಲ್ಲಿ ನಮ್ಮ ಹತ್ರ ಸದಾ ಯಾವಾಗಲೂ ದುಡ್ಡಿರ್ಬೇಕು. ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ, ನಮ್ಮವ್ರನ್ನ ಕಾಪಾಡ್ಕೊಳ್ಳೋಕ್ಕೆ, ನಮ್ಮ ಕುಟುಂಬವನ್ನ ಕಾಪಾಡ್ಕೊಳ್ಳೋಕ್ಕೆ ಅನ್ನತಕ್ಕಂಥದ್ದು. ಅಂಥದಕ್ಕೆ ಸದಾ ನಿಮ್ಮ ಒಂದು ಪರ್ಸ್ ಇರ್ಬೋದು, ವ್ಯಾನಿಟಿ ಬ್ಯಾಗ್ ಇರ್ಬೋದು, ಇಲ್ಲ ನಿಮ್ಮ ಆಫೀಸ್ ಬ್ಯಾಗ್ ಇರ್ಬೋದು, ಅದರಲ್ಲಿ ಆಲ್ವೇಸ್ ಒಂದು ರಿಕ್ವೆಸ್ಟ್ ಮಾಡ್ಕೋತೇನೆ, ಒಂದು ಪರ್ಫ್ಯೂಮ್, ಚಿಕ್ಕ ಪರ್ಫ್ಯೂಮ್ ಇಟ್ಕೊಂಡಿರಿ ನಿಮ್ಮ ಬ್ಯಾಗಲ್ಲಿ. ಹಾಗೆ ಒಂದು ಬಿಳಿ ಬಣ್ಣದ ಹ್ಯಾಂಡ್ ಕರ್ಚಿಫನ್ನ ಇಟ್ಕೊಂಡಿರಿ. ಸದಾ ನಿಮ್ಮ ಹತ್ರ ದುಡ್ಡು ನಿಲ್ಲುತ್ತದೆ, ಇರುತ್ತೆ ಒಂದಷ್ಟು ದುಡ್ಡು ಸದಾ ಇರುತ್ತದೆ. ಒಂದು ಪರ್ಫ್ಯೂಮ್, ಹಾಗೆ ಪರ್ಫ್ಯೂಮ್ ಹಾಕೊಂಡು ಹೋಗಿ ಲಿಟಲ್ ಬಿಟ್, ಇಡೀ ದೇಹಕ್ಕೆಲ್ಲ ಹೊಡ್ಕೊಳ್ಳೋ ಏನೇನೋ ಬಂದಿದೆ ಅದೆಲ್ಲ ಸ್ಕಿನ್ಗೆ ಡ್ಯಾಮೇಜ್ ಆಗುತ್ತೆ. ಬಟ್ಟೆ ಮೇಲೆ ಒಂದು ಸಣ್ಣದಾಗಿ ಸಣ್ಣದಾಗಿ ಸುಗಂಧಂ, ಶುಕ್ರನ ಪ್ರಭಾವ ನೆನ್ಪಿಟ್ಕೊಳ್ಳಿ. ಸೆಂಟ್ ಅಂತ ಏನ್ ಮಾತಾಡ್ತೇವೆ, ಸುಗಂಧ ದ್ರವ್ಯ ಎಲ್ರಿಗೂ ಹಾಕೊಳ್ಳೋಕ್ ಬರಲ್ಲ. ಆಯ್ತ್ರೋ, ಒಂದು ಪುಟ್ಟ ಸ್ನಾನ, ದೇವ್ರ ಮುಂದ್ಗಡೆ ಒಂದು ಧೂಪ ದೀಪ ಹಚ್ಚಿ, ಒಂದು ಮಾಮೂಲಿ ಒಂದು ಪ್ರಸಾದ, ಅಕ್ಷತೆ, ನೈವೇದ್ಯ ಇದನ್ನು ತಗೊಂಡು ಸಣ್ಣ ಸುಗಂಧ. ಕೆಲವರು ಇರ್ತಾರೆ ವಾರಗಟ್ಲೆ ಸ್ನಾನ ಮಾಡಲ್ಲ, ಸುಗಂಧ ದ್ರವ್ಯ ಹಾಕುತ್ತಾರೆ, ಅವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ ಗುರುಜಿ ಅಂತ. ಹೌದು, ನಿತ್ಯ ಸ್ನಾನ ಮಾಡದವನಿಗೆ ನಿತ್ಯ ದಾರಿದ್ರವೇ. <laughs> ಅಯ್ಯಯ್ಯೋ, ಯಾವ ಸ್ತ್ರೀ ಮಠ ಮಠ ಮಧ್ಯಾಹ್ನ ಸ್ನಾನ ಮಾಡುತ್ತಾಳೋ ಆ ಮನೆಯಲ್ಲಿ ದಾರಿದ್ರ್ಯ ನಿಶ್ಚಿತಂ. ಎಲ್ಲ ಸಂಧ್ಯಾಕಾಲ ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಸ್ತ್ರೀ ಸ್ನಾನ ಮಾಡ್ತಾಳೋ ತಕ್ಕ ಮಟ್ಟಿಗೆ ಬದುಕು ಕಟ್ಕೊಬಿಡ್ತಾಳೆ. ಎಂಥ ಕಷ್ಟ ಬಂದ್ರು ಅದು ಕೊಚ್ಕೊಂಡು ಹೊರಟೋಗುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಮಾಡದೆ, ಮಡಿ ಮೈಲಿಗೆ ಇಲ್ಲದೆ, ಆ ಅಂಟು ಮುಂಟಲ್ಲೇ ಅಡಿಗೆ, ತಿಂಡಿ, ಓಡಾಟ, ಸುತ್ತಾಟ, ಅದು ಇದು ಅಂತ ಮಾಡತಕ್ಕಂಥ ಸ್ತ್ರೀಯ ಮನೆಯಲ್ಲಿ ನೀವೆಷ್ಟೇ ಕೊಡಿ, ಏನೇ ಮಾಡಿ, ಅಲ್ಲಿ ಆ ಮನೆಯಲ್ಲಿ ದುಡ್ಡು ನಿಲ್ಲುವುದಿಲ್ಲ, ನಿಲ್ಲಲ್ಲ ಮಕ್ಕಳು. ಗಲ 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 ಮನೆಯಲ್ಲಿ ಲಕ್ಷ್ಮಿ ನಿಲ್ಲಬೇಕು, ನಿಮ್ಮ ಕೈಯಲ್ಲಿ ಯಾವಾಗಲೂ ದುಡ್ಡಿರಬೇಕು ಅನ್ನತಕ್ಕಂಥದ್ದಾದರೆ ಬೆಳಿಗ್ಗೆ ಎದ್ದ ತಕ್ಷಣ ರಾತ್ರಿಯೇ ವಸ್ತ್ರಗಳನ್ನ, ಸ್ನಾನ ಮಾಡತಕ್ಕಂಥ ವಸ್ತ್ರಗಳನ್ನ ರೆಡಿ ಮಾಡಿಟ್ಬಿಡಿ. ಮುಖ್ಯವಾಗಿ ಸ್ತ್ರೀಯರು ಬೆಳಿಗ್ಗೆ ಎದ್ದ ತಕ್ಷಣ ಸೀದಾ ಟಾಯ್ಲೆಟ್ಗೆ ಹೋಗಿ ಸ್ನಾನ.
ಆ ತೆಗೆದಿಟ್ಟ ಬಟ್ಟೆಗಳನ್ನು ಹಾಕ್ಕೊಂಡು ಅಚ್ಚುಕಟ್ಟಾಗಿ ಬಂದು ನಿಮ್ಮ ನಿಮ್ಮ ದೇವರು, ನಿಮ್ಮ ಮನೆತನದ ದೇವರು, ಕುಲದೇವರು, ನಿಮ್ಮ ಧರ್ಮದ ದೇವರು. ನನ್ನ ಧರ್ಮದ ದೇವರು ದೊಡ್ಡದು ಅಂತ ನಾನು ಯಾವತ್ತೂ ಹೇಳಿಲ್ಲ. ನಿಮ್ಮ ದೇವರು ನಿಮಗೆ ದೊಡ್ಡದು, ನಿಮ್ಮ ಅಲ್ಲಾ ನಿಮಗೆ ದೊಡ್ಡದು, ನಿಮ್ಮ ಜೀಸಸ್ ನಿಮಗೆ ದೊಡ್ಡದು, ನಿಮ್ಮ ಬುದ್ಧ ನಿಮಗೆ ದೊಡ್ಡದು, ನಿಮ್ಮ ಮಹಾವೀರ ನಿಮಗೆ ದೊಡ್ಡದು, ನನ್ನ ರಾಮ ನನಗೆ ದೊಡ್ಡದು, ನನ್ನ ದಾಶರಥಿ ನನಗೆ ದೊಡ್ಡದು. ಎಸ್, ನನ್ನ ದಾಶರಥಿ ನನಗೆ ದೊಡ್ಡದು. ತಪ್ಪದೆ ಆ ಮನೆ ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಧೂಪ ದೀಪ ಹಚ್ಬಿಟ್ಟು ಆಮೇಲೆ ಹೊರಗಡೆ ಹೋಗ್ತಿದ್ದೀರಿ ಅಂದ್ರೆ ಒಂದು ಪುಟ್ಟ ಸೆಂಟು ನೋಡಿ. ನಮ್ಮ ದೇಹದ ಇವತ್ತಿನ ಈ ಒಂದು ವಾತಾವರಣಕ್ಕೆ ಒಂಥರ ನಾತ, ಸುಗಂಧ ಅಲ್ಲ, ದುರ್ಗಂಧ ಬೀರ್ತಕ್ಕಂಥದ್ದು. ಒಂದು ಒಳ್ಳೆ ಪರಿಸರ, ಕೆಲಸ ಕಾರ್ಯ ಸುತ್ತಾಡ್ತಿರ್ತೇವೆ ನಾಲ್ಕಾರು ಜನಗಳ ಜೊತೆ. ಇವತ್ತು ಎಲ್ಲರೂ ಉದ್ಯೋಗಂ ಪುರುಷ ಲಕ್ಷಣ ಅನ್ನೋ ಥರ ಎಲ್ಲರ ಮನೆಯಲ್ಲೂ ಪುರುಷರಿದ್ದಾರೆ, ಎಲ್ಲರೂ ಪುರುಷರೇ ಇವತ್ತು. ಪುರುಷ ಅಂದ್ರೇನೆ ಉದ್ಯೋಗಪತಿ, ಯಜಮಾನ. ಯಜಮಾನ ಅಂದ್ರೆ ಸ್ತ್ರೀ ಅನ್ನೋ ತಕ್ಕ ಪುರುಷ ಅಂತಾನೆ ಅನ್ಕೋಬೇಡಿ. ಅರೆ, ಆಕೆಯೂ ಯಜಮಾನಳೆ. ಮನೆ ನೋಡ್ಕೊಳ್ಳೋದು, ವ್ಯವಸ್ಥೆ ನೋಡ್ಕೊಳ್ಳೋದು, ಹೊರಗಡೆ ಹೋಗ್ಕೊಳ್ಳೋದು. ಸೊ ಒಂದು ಪುಟ್ಟ ಸುಗಂಧವನ್ನ ಯಾವಾಗ್ಲೂ ಆ ನಾಲ್ಕು ಜನ ವಾವ್ ನಿಮ್ಮ ಹತ್ರ ಬರ್ತಾರೆ. ಆ ಕೆಲಸ, ಕಾರ್ಯ, ವ್ಯವಸ್ಥೆ ನೀವು ನೋಡಿ, ನೀವು ಬೇಕಾದ್ರೆ ವಾವ್ ಅಂತಾರೆ. ಆಗದ ಕೆಲಸಗಳು ಆಗುತ್ತೆ. ಯಾವ ಸ್ತ್ರೀ ಆಗ್ಲಿ ಪುರುಷರಾಗ್ಲಿ ಒಂದು ಪುಟ್ಟ ಸೆಂಟು, ಬಾಡಿ ಡಿಯೋಡ್ರೆಂಟು, ಇನ್ನೊಂದು ಬಾಡಿಗೆಲ್ಲ ಹೊಡ್ಕೊಳ್ಳೋದು ಹೋಗ್ಬೇಡಿ, ನಾನು ಅಲೌ ಮಾಡೋದಿಲ್ಲ. ಈಗಿರೋ ಸ್ಕಿನ್ ಡಿಸೀಸಸ್ಸು ಎಲ್ಲೆಲ್ಲಿ ನೋಡಿದ್ರು ಸೋರಿಯಾಸಿಸ್ಗಳು, ಬೇರೆ ಬೇರೆ ಸ್ಕಿನ್ ಕ್ಯಾನ್ಸರ್ಗಳು, ಬೇರೆ ಬೇರೆ ಏನೇನೋ ಆಗ್ಬಿಟ್ಟಿದೆ. ಇದು ನಾನು ಒಪ್ಕೊಳ್ಳೋದಿಲ್ಲ. ಬಟ್ಟೆ ಮೇಲೆ ಒಂದು ಸಣ್ಣದಾಗಿ ಈ ಕಂಕಳ ಕೆಳಗಡೆ ಲೈಟಾಗಿ ಒಂದು ಸಣ್ಣ ಸೆಂಟ್ ಅದು ಇರಬೇಕು ಮಕ್ಕಳು. ಅದೊಂದು ಮಾಡಿ. ಸದಾ ನಿಮ್ಮ ಹತ್ರ ಒಂದು ವೈಟ್ ಹ್ಯಾಂಡ್ ಕರ್ಚಿಫ್, ಒಂದು ವೈಟ್ ಕೈ ವಸ್ತ್ರ ನಿಮ್ಮ ಹತ್ರ ಇಟ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡಿ, ಅದ್ಭುತವಾದಂಥದ್ದಾಗುತ್ತದೆ. ನೀವು ಗಮನಿಸಿ ನೋಡಿಬೇಕಾದ್ರೆ ಯಾರ್ಯಾರು ಸುಗಂಧ ಹಾಕೊಂಡು ಹೋಗ್ತಿದ್ದೀರಿ, ನಿಮ್ ಜೇಬಲ್ ಒಂದು 500 ಇಲ್ಲ 1000 ರೂಪಾಯಿ ಇದ್ದೇ ಇರುತ್ತೆ, ಹೌದು ಅಲ್ವೋ ಹೇಳಿ? ಇದ್ದೇ ಇರುತ್ತೆ, ಹೇಗಾದ್ರೂ ಇರುತ್ತೆ. ಎಷ್ಟು ಶುದ್ಧಿಯೋ, ಎಷ್ಟು ಲವಲವಿಕೆಯೋ, ನಿಮ್ಮ ಸುಗಂಧವೇ, ನೀವು ಧರಿಸಿರ್ತಕ್ಕಂಥ ಸುಗಂಧವೇ ನಿಮ್ಮನ್ನ ಒಂಥರ ಪ್ರಚೋದನೆ ಮಾಡುತ್ತೆ, ಒಂಥರ ಗಮ್ಮನ್ನತಕ್ಕಂಥದ್ದು. ನಿಮ್ಮ ಹತ್ರ ಮಾತಾಡ್ಬೇಕು ಅನ್ಸುತ್ತೆ ಬೇರೆಯವ್ರಿಗೆ. ವ್ಯವಹಾರ ಇರ್ಬೋದು, ವ್ಯಾಪಾರ ಇರ್ಬೋದು, ಉದ್ಯೋಗ ಇರ್ಬೋದು, what ever, ಅದಿರ್ಬೇಕು ಮಕ್ಕಳೇ. ಯಾವ ವ್ಯಕ್ತಿ ಶುಚಿಯಾಗಿರ್ತಾನೋ, ಶೃಂಗಾರ ಇರುತ್ತಾನೋ, ಸಿಂಗಾರವಿರುತ್ತಾನೋ, ಶೃಂಗಾರಮಯವಾದಂಥ ಜೀವನ ನಡೆಸ್ತಾನೆ.
ನೋಡಿ, ಆನಂದವಾಗಿರುವವರೆಲ್ಲ ಅಂದವಾಗಿರುತ್ತಾರೆ ಅನ್ನೋದನ್ನ ನಾನು ಕನ್ಫರ್ಮ್ ಮಾಡೋದಿಲ್ಲ, ಹೌದು. ಆದ್ರೆ ಅಂದವಾಗಿರುವವರೆಲ್ಲ ಆನಂದವಾಗಿರುತ್ತಾರೆ ಅಂತ ಕೂಡ ನಾನು ಗ್ಯಾರಂಟಿ ಕೊಡೋದಿಲ್ಲ. ಆದರೆ ನಿಮ್ಮೊಳಗಡೆ ಆನಂದ ಇಟ್ಕೊಂಡಿರ್ತಕ್ಕಂಥವ್ರು ಸದಾ ಆನಂದವಾಗಿರ್ತೀರಿ. ನಿಮ್ಮೊಳಗಡೆ ಅಂದವನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು ನಿಮ್ಮನ್ನ ಅಂದವಾಗಿ ನೀವೇ ನಿಮ್ಮಲ್ಲಿ ಅದು ಬರ್ಬೇಕು. ಬಾ, ಏನೋ ನಮ್ ಸಾರ್ ಬಂದ್ರೆ, ನಮ್ಮ ಮೇಡಮ್ ಬಂದ್ರೆ, ನಮ್ಮ ಅಕ್ಕ ಬಂದ್ರೆ, ನಮ್ಮ ಅಣ್ಣ ಬಂದ್ರೆ ಆ ರೀತಿ ಇರ್ತಕ್ಕಂಥದ್ದು ಇರುತ್ತಲ್ವ, ಅದೊಂದು ಭಾವ ಆಟೋಮ್ಯಾಟಿಕಲಿ ತಂದು ನಿಲ್ಸುತ್ತೆ. ಆ ಹೈಜೆನಿಕ್ಕು, ಆ ನೀಟು, ಆ ಕ್ಲೀನು, ಆಟೋಮ್ಯಾಟಿಕಲಿ ಆ ದಾರಿದ್ರತೆ ದೂರ ಹೋಗತಕ್ಕಂಥದ್ದಾಗುತ್ತೆ. ಸೊ ದಯಮಾಡಿ ಯಾವಾಗಲೂ ಒಂದು ಪುಟ್ಟದಾದಂಥ ಒಂದು ಸೆಂಟ್ ಬಾಟ್ಲಿ ಇಟ್ಕೊಂಡಿರಿ. ಎಲ್ಲೋ ಸಡನ್ ಆಗಿ ಒಂದು ಮೌತ್ ಫ್ರೆಶ್ನರ್. ಎಷ್ಟೋ ಜನರ ಹತ್ರ ಮಾತಾಡ್ತಿರ್ತಾರೆ, ಬಾಯಿ ಒಣಗ್ಬಿಡುತ್ತೆ, ಸರಿಯಾಗಿ ನೀರು ಕೂಡ ಕುಡಿಯೋದಿಲ್ಲ ನೀವು. ಗಂಟೆಗಟ್ಟಲೆ ಮಾತಾಡೋ ನನ್ನ ಬಾಯಿಂದ ಎಷ್ಟು ದುರ್ವಾಸನೆ ಬರ್ಬೇಕು ಯೋಚನೆ ಮಾಡಿ ನೋಡಿ. ನೀರು ಅದಕ್ಕೆ ನೋಡಿ ಕುಡಿತಲೇ ಇರ್ತಾನೆ ನಿಮ್ ಜೊತೆ ಮಾತಾಡ್ತಾ. ಅದ್ರಲ್ಲಂತೂ ಈ ಬಿಸಿಲುಗಾಲ ಡಬಲ್ ನೀರು ಕುಡಿಬೇಕು ನಾವು. ಎಷ್ಟು ನೀರು ಕುಡಿತೇವೋ ಅಷ್ಟು ಒಳ್ಳೇದು. ನಮ್ಮ ದೇಹ 70% ಮೇಲ್ಪಟ್ಟು ನೀರು ಹೊಂದಿರತಕ್ಕಂಥ ದೇಹ ತಗೋತಲೇ ಇರಬೇಕು. ಆ ಬಾಡಿಯಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಕಶ್ಮಲಗಳನ್ನ ಹೊರಗಡೆ ಹಾಕ್ಲಿಕ್ಕೆ ಅನ್ನತಕ್ಕಂಥದ್ದು. ನಾವು ಎಲ್ಲಿ ಇವತ್ತು ಕುಡಿಯೋ ನೀರಿಗೂ ದುಡ್ಡು ಕೊಟ್ಟು ತಗೋಬೇಕು, ಅದರಲ್ಲೂ ವಿಷಮಯ ಆಗ್ಬಿಟ್ಟಿದೆ ಅನ್ನತಕ್ಕಂಥ ಮಾತು. ಸೊ ನಿಮ್ಮ ಹತ್ರ ಸದಾ ಒಂದಷ್ಟು ಬೊಗಸೆ ಅಷ್ಟು ದುಡ್ಡು ಉಳಿಬೇಕು ಅಂದ್ರೆ ಸದಾ ಒಂದು ಸೆಂಟು, ಸೆಂಟ್ ಬಾಟ್ಲು, ಒಂದು ವೈಟ್ ಹ್ಯಾಂಡ್ ಕರ್ಚಿಫ್ ಯಾವಾಗ್ಲೂ ಒಂದು ಪರ್ಸಲ್ಲೋ, ಪ್ಯಾಂಟ್ ಜೇಬಲ್ಲೋ, ಕುರ್ತಾ ಜೇಬಲ್ಲೋ ಒಂದು ಸಣ್ಣದಾಗಿ ಇಟ್ಕೊಂಡಿರಿ. ಅದಕ್ಕೆ ನೋಡಿ, ನಾವೆಲ್ಲ ವೈದಿಕರು ಯಾವಾಗ್ಲೂ ವೈಟ್ ಜಾಸ್ತಿ ಧರಿಸೋದು. ನಮ್ಮ ಹತ್ರ ಯಾವಾಗ್ಲೂ ಇರುತ್ತೆ ಆ ತಾಯಿ, ಆ ವಾಗ್ದೇವಿ. ರಾಜಕಾರಣಿಗಳ ಹತ್ರ ಇಲ್ದಿದ್ದು ದುಡ್ಡ ಹೇಳಿ, ವೈಟ್ ಅಂಡ್ ವೈಟೇ ಹಾಕಿರ್ತಾರೆ. ಯೋಚನೆ ಮಾಡಿ ನೋಡಿ, ಸದಾ 24 ಗಂಟೆಯವರು. ಶುಕ್ರನ ತತ್ವ ನೆನಪಿಟ್ಟುಕೊಳ್ಳಿ. ಶುಕ್ರನಿಗೆ ತುಂಬಾ ಪ್ರಿಯವಾಗಿರ್ತಕ್ಕಂಥ ಸಂಕೇತ ಅದು ಬಿಳಿ ಬಣ್ಣ. ಧರಿಸ್ತೀರಿ ಅಂತ ಅನ್ಕೋತಾನೆ, ಇಟ್ಕೋತೀರಿ ಅಂತ ಅನ್ಕೋತಾನೆ, ಆ ಸೆಂಟ್ ಇಟ್ಕೋತೀರಿ, ಸೆಂಟ್ ಹಾಕೋತೀರಿ ಅಂತ ಅನ್ಕೋತಾನೆ. ಮಾಡಿ ಮಕ್ಕಳೇ ನೋಡಿ, ಒಂದು 42 ದಿನ, 48 ದಿನ, 108 ದಿನ ನಿಮ್ಮಲ್ಲಿ ಬರ್ತಕ್ಕಂಥ ಬೊಗಸೆ ಸಾಕು ನಮಗೆ. ಬೊಗಸೆಗೆ ಮೀರಿ ದುಡ್ಡಿದ್ರೆ ಅದು ತಲೆಭಾರ. ಭಯದಲ್ಲೇ ನೋಡ್ತಿರ್ಬೇಕು, ಯಾರು ಎತ್ತು ಬಿಡ್ತಾರೋ ಎತ್ತು ಬಿಡ್ತಾರೋ. ಒಂದು ಬ್ಯಾಗಲ್ಲಿ ಒಂದು 50,000 ರೂಪಾಯಿ ಇಟ್ಕೊಂಡು ಹೊರಗಡೆ ಹೋಗಿ ನೋಡಿ, ನೀವೆಷ್ಟು ಭಯದಲ್ಲಿ ಆತಂಕದಲ್ಲಿ ಕೂತಿರ್ತೀರಿ. 1 ಲಕ್ಷ 2 ಲಕ್ಷ ಇಟ್ಕೊಬಿಟ್ರೆ ಮುಗೀತು, ನಾವೇನು ಮಾಡಲ್ಲ, ಹಿಂಗೆ ಇಟ್ಕೊಂಡು ಕುತ್ಕೊಬಿಟ್ಟಿರ್ತೀವಿ ಬ್ಯಾಗನ್ನ. ಯಪ್ಪ ಯಾರು ನೋಡ್ತಾರೋ, ಇನ್ನೇನಾಗುತ್ತೋ ಇನ್ನೆತ್ತಾಗುತ್ತೋ ಅನ್ನತಕ್ಕಂಥದ್ದು.
ಆಯ್ತ್ರೋ, ಮಾಡ್ಕೋತೀರಿ ಅಂತ ಅನ್ಕೋತೇನೆ. ನಿಮ್ ಪ್ರಯತ್ನ ಒಳ್ಳೇದಾಗ್ಲಿ. ದೈವ ನಿಮಗೆ ಬೊಗಸೆಯಷ್ಟು ದುಡ್ಡು ಅದಕ್ಕೂ ಮೀರಿದ್ದು ಕೊಡ್ಲಿ ಆ ತಾಯಿ ಜಗನ್ಮಾತೆ ಅಂತ ಕೇಳ್ಕೊಳ್ತಾ ಮಾತೃದೇವೋ ಭವ. namaami shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? jyotishya ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ namaami shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. namaami shankara.